Hari Om, welcome back to Honey Dhvani YouTube channel. Saturday morning ಧ್ವನಿಗೋಸ್ಕರ ಮೊಳಕೆ ಕಟ್ಟಿರುವಂಥ ಹೆಸರು ಕಾಳಲ್ಲಿ ದೋಸೆ ಮಾಡೋಣ ಅಂತ ಪ್ರಿಪೇರ್ ಮಾಡ್ಕೊಳ್ತಾ ಇದ್ದೆ. ಆ ಮೊಳಕೆ ಕಟ್ಟಿರುವಂಥ ಹೆಸರು ಕಾಳು ಹಾಗೆ ಓವರ್ ನೈಟ್ ನೆನೆಸಿಟ್ಟಿರುವಂಥ ಅಕ್ಕಿ, ಶುಂಠಿ, ಎರಡು ಮೆಣಸಿನ್ಕಾಯಿ, ಜೀರಿಗೆ ಮತ್ತು ಉಪ್ಪು ಹಾಕ್ಕೊಂಡು ನೀರು ಹಾಕ್ಕೊಂಡು ದೋಸೆ ಬ್ಯಾಟರ್ ಅದಕ್ಕೆ ರುಬ್ಕೊಳ್ತಾ ಇದ್ದೀನಿ ಚೆನ್ನಾಗಿ. ಸೊ ಈಗ ಬ್ಯಾಟರ್ ರೆಡಿ ಆಗಿದೆ. ಇದನ್ನು ದೋಸೆ ಹಾಕ್ಕೊಳ್ಳೋದಷ್ಟೇ, ತುಂಬ ಈಸಿಯಾಗಿ ಬರುತ್ತೆ. ಅದು ಮೊಳಕೆ ಕಟ್ಟಿರುವಂಥ ಕಾಳಲ್ಲಿ ಮಾಡಿರುವಂಥ ದೋಸೆ ತುಂಬ ಸಾಫ್ಟಾಗಿ ಬರುತ್ತೆ. ಇಲ್ಲಿ ಉದ್ದಿನ ಬೇಳೆ ಅದೆಲ್ಲ ಏನು ಅವಶ್ಯಕತೆ ಇರೋದಿಲ್ಲ. ಹಾಕೋದಕ್ಕೂ ಕೂಡ ಅಷ್ಟೇ ಚೆನ್ನಾಗಿ ಬರುತ್ತೆ. ಸ್ವಲ್ಪ ಎಣ್ಣೆ ಹಾಕಿ ಹಾಗೆ ಕ್ಯಾರೆಟ್ ತುರಿಯನ್ನು ಹಾಕಿ ನಾನು ಫಿನಿಶಿಂಗ್ ಮಾಡ್ಕೊಳ್ತಾ ಇದ್ದೀನಿ. ಕ್ಯಾರೆಟ್ ಹಾಕಿದ್ರೆ ಅವಳಿಗೆ ಇಷ್ಟ ಕ್ಯಾರೆಟ್ ಅಂದರೆ, ಅದಕ್ಕೋಸ್ಕರ ತಿಂತಾಳೆ ಅಂತ ಹೇಳ್ಬಿಟ್ಟು ಕ್ಯಾರೆಟ್ ಹಾಕಿ ಮಾಡ್ಕೊಳ್ತಾ ಇದ್ದೀನಿ. ಇನ್ಸ್ಟೆಡ್ ಆಫ್ ಕ್ಯಾರೆಟ್ ನೀವು ಈರುಳ್ಳಿ ಅಥವಾ ಕೊತ್ತಂಬರಿ ಸೊಪ್ಪು ಕೂಡ ಹಾಕಿ ಮಾಡ್ಕೊಳ್ಬೋದು. ಮಕ್ಕಳು ಇಷ್ಟಪಟ್ಟು ತಿಂತಾರೆ. ಎಸ್ಪೆಷಲಿ ಅವಳಿಗೆ ದೋಸೆ ಅಂದರೆ ತುಂಬ ಇಷ್ಟ. ಎವ್ರಿ ಡೇ ದೋಸೆ ಕೊಟ್ಟರು ಕೂಡ ತಿಂತಾಳೆ. ಸೊ ದೋಸೆನೆಲ್ಲ ವೆರೈಟೀಸ್ ದೋಸೆ ಮಾಡಿಕೊಟ್ರೆ ಇನ್ನೂ ಇಷ್ಟಪಟ್ಟು ತಿಂತಾರೆ ಅಂತ. ನೀವು ಆರಾಮಾಗಿ ಲಂಚ್ ಬಾಕ್ಸು ಕೂಡ ಮಕ್ಕಳಿಗೆ ಹಾಕಿ ಕಳಿಸ್ಬೋದು. ತುಂಬ ಹೆಲ್ದಿ ಕೂಡ ಅಂತಲೇ ಹೇಳ್ಬೋದು. ದೋಸೆ ನಾಲ್ಕರಿಂದ ಐದು ಆಗಿತ್ತು. ನಮ್ಮ ಮನೆಯವರು ಎರಡು ದೋಸೆ ತಿಂದು ಹಾಗೆ ಫ್ರೈಡ್ ರೈಸ್ ಕೂಡ ಮಾಡ್ಕೊಂಡಿದ್ದೆ. ಅವರು ತಿಂದು ಡ್ಯೂಟಿಗೆ ಹೊರಟರು. ಆಮೇಲೆ ಧ್ವನಿ ಟೈಮು, ಧ್ವನಿನ ಸ್ಕೂಲಿಗೆ ರೆಡಿ ಮಾಡಿಸ್ತಾ ಇದ್ದೆ. ಇತ್ತೀಚೆಗೆ ಸ್ಕೂಲಿಗೆ ಆರಾಮಾಗಿ ಹೋಗ್ತಾಳೆ, ಅಳೋದಿಲ್ಲ, ಹಠ ಮಾಡೋದಿಲ್ಲ. ಸ್ವಲ್ಪ ರಜಾ ಹಾಕ್ಸಿದ್ರೆ ಮಾತ್ರ ಸ್ವಲ್ಪ ಹಠ ಮಾಡ್ತಾಳೆ, ಇಲ್ಲಾಂದರೆ ಆರಾಮಾಗಿ ಹೋಗ್ಬಿಟ್ಟು ಬರ್ತಾಳೆ ಹಠ ಮಾಡ್ತಾನೆ. ಸೊ ಧ್ವನಿ ಕೂಡ ಪ್ರಾರ್ಥನೆ ಮುಗಿಸಿ ಟಿಫನ್ ತಿಂದು ದೇವಸ್ಥಾನಕ್ಕೆ ಹೋಗೋಣ ಅಂತ ಹೇಳ್ಬಿಟ್ಟು ಇಬ್ಬರು ರೆಡಿಯಾಗಿ ದೇವಸ್ಥಾನಕ್ಕೆ ಕರ್ಕೊಂಡು ಹೋಗಿ ಬಂದೆ. ದೇವಸ್ಥಾನಕ್ಕೆ ಹೋಗ್ಬೇಕಂತ ತ್ರೀ ಫೋರ್ ಡೇಸಿಂದ ಅಂದ್ಕೊಳ್ತಾ ಇದ್ದೆ, ಬಟ್ ಹೋಗೋಕ್ಕಾಗಿರ್ಲಿಲ್ಲ. ಸ್ಯಾಟರ್ಡೆ ಫೈನಲಿ ಇಬ್ಬರು ಕೂಡ ದೇವಸ್ಥಾನಕ್ಕೆ ಹೋಗಿ ದೇವಸ್ಥಾನದಿಂದ ಬಂದು ಧ್ವನಿನ ಸ್ಕೂಲಿಗೆ ಬಿಟ್ಬಿಟ್ಟು ನಾನು ಮನೆಗೆ ಬಂದೆ. ಆ್ಯಕ್ಚುಲಿ ಧ್ವನಿಗೆ ದೇವಸ್ಥಾನದಿಂದ ಬರೋಕ್ಕೆ ಇಷ್ಟನೇ ಇರಲಿಲ್ಲ, ಅಲ್ಲೇ ಆಟ ಆಡ್ತಾ ಇದ್ಲು. ಆ ಪಾರ್ಕಿಗೆ ಕರ್ಕೊಂಡು ಹೋಗ್ತೇನೆ ಅಂತ ಟೂ ತ್ರೀ ಡೇಸಿಂದ ಹೇಳ್ತಾ ಇದ್ದೆ ಆಟ ಆಡೋದಕ್ಕೆ. ಸೊ ಸಂಜೆ ಅವಳನ್ನು ಆಟ ಆಡೋದಕ್ಕೆ ಕರ್ಕೊಂಡು ಹೋಗಿದ್ದೆ. ಎವ್ರಿ ಡೇ ಆಟ ಆಡೋಕೆ ಕರ್ಕೊಂಡು ಹೋದ್ರೆ ಅವಳೇನು ಬೇಡ ಅನ್ನಲ್ಲ, ಯಾಕಂದರೆ ಅಷ್ಟು ಇಷ್ಟ ಅವಳಿಗೆ. ಎಸ್ಪೆಷಲಿ ಸ್ಲೈಡ್ ಅಂದರೆ ತುಂಬ ಇಷ್ಟ. ಸೊ ಸಿಕ್ಕಾಪಟ್ಟೆ ಆಟ ಆಡಿದ್ಲು. ಒಂದು ಒನ್ ಆ್ಯಂಡ್ ಹಾಫ್ ಅವರ್ ಆಟ ಆಡ್ಕೊಂಡು ಬಂದ್ವಿ. ಧ್ವನಿಗೆ ಪಾರ್ಕಿಂದ ಬರೋದಕ್ಕೆ ಇಷ್ಟನೇ ಇರಲಿಲ್ಲ. ಫೈನಲಿ ಕರ್ಕೊಬಂದೆ, ಅಳ್ತಾ ಇದ್ಲು ಬರೋಕ್ಕೆ. ಬರೋ ಅಷ್ಟರಲ್ಲಿ ಮನೆಗೆ ಫೈವ್ ತರ್ಟಿ ಆಗಿತ್ತು. ಬಂದು ಫ್ರೆಶ್ ಅಪ್ ಆಗಿ ದೇವ್ರ ದೀಪ ಹಚ್ಚಿ ರಾತ್ರಿ ಊಟಕ್ಕೆ ಒಣಗಿದ hisikida ಅವರೆಬೇಳೆದು ಸಾಂಬಾರು ಮಾಡೋಣ ಅಂತ ರೆಡಿ ಮಾಡ್ಕೊಳ್ತಾ ಇದ್ದೀನಿ. ಮೊದಲಿಗೆ ಒಂದು ನಾಲ್ಕರಿಂದ ಐದು ಆನಿಯನನ್ನು ತೊಗೊಂಡಿದ್ದೀನಿ, ಆಯಿಲ್ ಹಾಕಿ ಫ್ರೈ ಮಾಡ್ಕೊಳ್ತಾ ಇದ್ದೀನಿ. ಹಾಗೆ ಒಂದು ದೊಡ್ಡದು ಟೊಮೆಟೊ ಕೂಡ ಫ್ರೈ ಮಾಡ್ಕೊಳ್ತಾ ಇದ್ದೀನಿ. ಬೆಳ್ಳುಳ್ಳಿ, ಶುಂಠಿ ಕೂಡ ಆ್ಯಡ್ ಮಾಡ್ಕೊಳ್ತಾ ಇದ್ದೀನಿ. ಹಾಗೆ ಸ್ಪೈಸಸ್ ಎಲ್ಲ ಆ್ಯಡ್ ಮಾಡ್ಕೊಳ್ತಾ ಇದ್ದೀನಿ.
ಧನಿಯಾ ಕಾಳು ಆ್ಯಡ್ ಮಾಡ್ಕೊಳ್ತಾ ಇದ್ದೀನಿ. ಒಣಮೆಣ್ಸಿನ್ಕಾಯಿ ಒಂದು ಮೂರು, ತೆಂಗಿನಕಾಯಿ ತುರಿ, ಸಾಂಬಾರು ಪೌಡರು, ಸ್ವಲ್ಪ ಖಾರ ಪುಡಿ ಹಾಕ್ಕೊಂಡಿದ್ದೀನಿ, ಹಾಗೆ ಕೊತ್ತಂಬರಿ ಸೊಪ್ಪು, ಇದೆಲ್ಲದನ್ನು ಕೂಡ ಫ್ರೈ ಮಾಡ್ಕೊಳ್ತಾ ಇದ್ದೀನಿ ಲೈಟಾಗಿ. ಸೊ ಇದು ಕಂಪ್ಲೀಟಾಗಿ ತಣ್ಣಗಾಗಬೇಕು. ಸೊ ತಣ್ಣಗಾದ್ಮೇಲೆ ಮಿಕ್ಸಿ ಜಾರಿಗೆ ಹಾಕ್ಕೊಂಡು ರುಬ್ಕೊಳ್ತಾ ಇದ್ದೀನಿ. ಈಗ ಸಾಂಬಾರ್ಗೆ ಒಗ್ಗರಣೆ ಹಾಕೊಳ್ತಾ ಇದ್ದೀನಿ. ಎಣ್ಣೆ, ಜೀರಿಗೆ, ಸಾಸಿವೆ, ಕರಿಬೇವು, ಈರುಳ್ಳಿಯನ್ನು ಹಾಕ್ಕೊಂಡಿದ್ದೀನಿ. ಹಾಗೆ ಒಂದು ಟೊಮೆಟೊ ಕೂಡ ಚಿಕ್ಕದಾಗಿ ಕಟ್ ಮಾಡಿ ಹಾಕ್ಕೊಳ್ತಾ ಇದ್ದೀನಿ. ಈಗ ನೆನೆಸಿಟ್ಕೊಂಡಿರುವಂಥ ಒಣಗಿದ hisikida Avarebele ಕೂಡ ಆ್ಯಡ್ ಮಾಡ್ಕೊಳ್ತಾ ಇದ್ದೀನಿ. ಸೊ ಒಗ್ಗರಣೆಯಲ್ಲಿ ಸ್ವಲ್ಪ ಚೆನ್ನಾಗಿ ಬೇಯಬೇಕು, ಒಂದು ಹದಿನೈದು ನಿಮಿಷ ಆಗುತ್ತೆ. ಸ್ವಲ್ಪ ನೀರು ಹಾಕ್ಬಿಟ್ಟು ಸ್ವಲ್ಪ ಉಪ್ಪು ಹಾಕಿ ಬೇಯಿಸ್ಕೊಳ್ತೀನಿ ನಾನು. ಈಗ ಒಂದು ಸೆವೆಂಟಿ ಪರ್ಸೆಂಟೇಜಷ್ಟು ಬೆಂದಿದೆ ಕಾಳು. ಈಗ ನಾನು ರುಬ್ಕೊಂಡಿರುವಂಥ ಮಸಾಲೆ ಎಲ್ಲ ಹಾಕ್ಕೊಳ್ತಾ ಇದ್ದೀನಿ. ನೀರು ಸ್ವಲ್ಪ ಕಡಿಮೆನೇ ಹಾಕ್ಕೊಳ್ತೀನಿ ನಾನು ಸಾಂಬಾರಿಗೆ. ಸ್ವಲ್ಪ ಗಟ್ಟಿಗೆ ಇರಬೇಕು ಸಾಂಬಾರು, ಹಾಗಾದರೆ ಚೆನ್ನಾಗಿರುತ್ತೆ. ಸೊ ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಬಿಟ್ಟು ಚೆನ್ನಾಗಿ ಒಂದು ಐದು ನಿಮಿಷ ಕುದಿಸ್ಕೊಳ್ತೀನಿ. ಈಗ ಚೆನ್ನಾಗಿ ಕುದ್ದಿದೆ, ಸಾಂಬಾರು ರೆಡಿಯಾಗಿದೆ. ತುಂಬ ಚೆನ್ನಾಗಿತ್ತು. ಚಳಿಗಾಲಕ್ಕೆ ಸ್ವಲ್ಪ ಸ್ಪೈಸಸ್ ಹಾಕಿ ಮೈಲ್ಡ್ ಮಸಾಲ ಹಾಕಿ ಮಾಡ್ಕೊಂಡಿದ್ದೆ, ತುಂಬ ಚೆನ್ನಾಗಿ ಬಂದಿತ್ತು ಸಾಂಬಾರು. ಈಗ ಧ್ವನಿಗೆ ಅನ್ನ ಸಾಂಬಾರು ಊಟ ಮಾಡಿಸ್ಬಿಟ್ಟೆ, ಹೊಟ್ಟೆ ಹಸುವಾಗಿತ್ತು ಅಂತ ಹೇಳಿದ್ಲು, ನಮ್ಮ ಮನೇಲಿ ಬರೋದು ಲೇಟ್ ಆಗುತ್ತೆ ಅಂತ. ಸೊ ಫಿಶ್ ಬೌಲನ್ನು ಕ್ಲೀನ್ ಮಾಡಿ ಫಿಶ್ಗೆ ಫುಡ್ ಹಾಕಿ ಫೀಡ್ ಮಾಡ್ತಾ ಇದ್ದಾಳೆ Dhvani. ಕೊನೆಗೆ ನಮ್ಮ ಮನೆಗೆ ಬರೋ ಟೈಮಲ್ಲಿ ಮುದ್ದೆ ಮಾಡಿಕೊಂಡೆ. ಅನ್ನ ಸಾಂಬಾರು ಮುಂಚೆನೇ ಮಾಡಿಟ್ಕೊಂಡಿರ್ತೀನಿ, ಮುದ್ದೆ ಮಾತ್ರ ಅವ್ರು ಬರೋ ಟೈಮಲ್ಲಿ ಮಾಡ್ಕೊಳ್ತೀನಿ. ಹಾಗಾದರೆ ಸ್ವಲ್ಪ ಬಿಸಿ ಇರುತ್ತೆ ಅಂತ ಹೇಳ್ಬಿಟ್ಟು, ತಣ್ಣಗಾದರೆ ಮುದ್ದೆ ಊಟ ಮಾಡೋದಕ್ಕಾಗಲ್ಲ, ಎಸ್ಪೆಷಲಿ ಚಳಿಗಾಲದಲ್ಲಿ. ಸೊ ಮುದ್ದೆ ಎಲ್ಲ ಮಾಡಿಕೊಂಡೆ, ಕಿಚನ್ ಎಲ್ಲ ಕಂಪ್ಲೀಟಾಗಿ ಕ್ಲೀನ್ ಮಾಡಿಕೊಂಡೆ. ಅಷ್ಟರಲ್ಲಿ ನಮ್ಮ ಮನೆಯವ್ರು ಬಂದರು. ಸೊ ಬಿಸಿ ಬಿಸಿ ಮುದ್ದೆಗೆ ತುಂಬಾ ಚೆನ್ನಾಗಿತ್ತು ಹಿಸ್ಕಿದ ಅವರೆಬೇಳೆದು ಸಾಂಬಾರು. ಇಂಟ್ರೆಸ್ಟ್ ಇದ್ದರೆ ಈ ರೆಸಿಪಿಯನ್ನು ನೀವು ಒಮ್ಮೆ ಟ್ರೈ ಮಾಡಿ ನೋಡ್ಬೋದು. ಕೊನೆಗೆ ಫೈನಲಿ ನಾನು ನಮ್ಮ ಮನೆಯವರು Dhvani ಒಟ್ಟಿಗೆ ಊಟ ಮಾಡಿದ್ವಿ. ಧ್ವನಿದು ಆಲ್ರೆಡಿ ಊಟ ಆಗಿತ್ತು, ಓನ್ಲಿ ಸೌತೆಕಾಯಿ ಮಾತ್ರ ತಗೊಂಡು ತಿಂತಾ ಇದ್ಲು. ಅವರಪ್ಪ ಬಂದಿರೋದಕ್ಕೆ ಎಷ್ಟು ಖುಷಿಯಾಗಿದ್ದಾಳೆ ಅಂದರೆ ಫುಲ್ ಹ್ಯಾಪಿ ಮೂಮೆಂಟೇ ಅವಳದು ಅವರಪ್ಪ ಬಂದಮೇಲೆ. ಈ ವಿಡಿಯೋ ನಿಮಗೆ ಇಷ್ಟ ಆಯಿತು ಅಂತ ಭಾವಿಸ್ತೀನಿ. Thank you for watching.